ಹೌದು ಮಾಡಲಿ ಏನು ತೊಂದರೆ ಇಲ್ಲ ರೈತರಿಗೆ ನಾವು ಮೂರು ಸಾವಿರದ ಐದನೂರು ಬೇಡಿಕೆ ಇಟ್ಟಿದೀವಿ ನಾಲ್ಕೂರಿಗೆ ಬಂದೀವಿ ಈಗ ಮುನ್ನೂರಾಗ ಆಗಿದೆ ನೂರಾದರೂ ಸಿಗ್ತಪ್ಪಾ ಅಂತೇಳಿ ಖುಷಿ ಇದ್ದಾರೆ ಏನು ತೊಂದರೆ ಇಲ್ಲ ನಾವು ಕೂಡ ಸಂತೋಷವಾಗಿದ್ದೀವಿ ನಮ್ಮದು ಕೂಡ ಒಂದು ಕಮಿಟಿ ಇದೆ ನಾಳೆ ನಾನು ಬೆಳಗ್ಗೆ ಮತ್ತೆ ಡಿಸ್ಕಷನ್ ಮಾಡ್ತಾಯಿದ್ವಿ ನಾಳೆ ಕೂಡ ನಾವು ಗುರ್ಲಾಪುರದಲ್ಲಿ ಸುಮಾರು ಲಕ್ಷಾಂತರ ಜನ ಸೇರ್ತಾ ಇದ್ದೀವಿ ಅಲ್ಲಿ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ಬರ್ತಾರೆ ಅವ್ರು ಬರೋತ್ನಂಗೆ ಹಾಗೆ ಬರಬಾರ್ದು ನಮ್ಮ ಜಿಲ್ಲಾಧಿಕಾರಿ ಎಸ್ ಪಿ ಅವರ ಜೊತೆ ಡಿಸ್ಕಷನ್ ಮಾಡಿ ನನಗೆ ಮುಖ್ಯಮಂತ್ರಿ ಅವ್ರ ಜೊತೆ ಒಂದು ಎರಡು ಗಂಟೆಗೆ ಕೂಡ ಮೀಟಿಂಗ್ ಆಗಬೇಕು ಯಾಕೆ ಆಗಬೇಕಂದ್ರೆ ಇದು ಈ ಕಬ್ಬಿನ ಬಿಲ್ ಒಂದು ಫಿಕ್ಸ್ ಆಯಿತು ಮುಗೀತು ಶುಗರ್ ಕಮಿಷನರ್ ಇಲಾಖೆ ಗೈಟ್ ಮಾಡಬೇಕು ರಿಕ್ವರಿ ಅಂದರೆ ಮೋಸ ಆಗ್ತಾಯಿದೆ ತೂಕ ಮೋಸ ಆಗ್ತಾಯಿದೆ ಅದಕ್ಕೇನು ಸ್ಟ್ರಾಟೇಜಿ ಅನ್ನೋದು ನಾವು ಚರ್ಚೆ ಮಾಡಬೇಕಾಗಿದೆ ಮಂತ್ರಿ ಅವ್ರಿಗೆ ಹೇಳಿ ಆ ಕಮಿಷನರ್ ಇಲಾಖೆಯಲ್ಲಿ ಒಬ್ಬ ಆ ಕಮಿಷನರ್ ಇಲಾಖೆ ಇಷ್ಟೆಲ್ಲ ಶುಗರ್ ಎಂಬತ್ತು ಕಾ ಕಾರ್ಖಾನೆ ಇದ್ದವು ಒಬ್ಬ ಆಗಿ ಶುಗರ್ ಕಮಿಷನರ್ ಬೇಕು ಅದಕ್ಕೆ ಹತ್ತಾರು ಖಾತೆಗಳನ್ನ ಕೊಟ್ಟ ಒಬ್ಬ ಇಲಾಖೆ ಒಂದು ಇಟ್ಟರೆ ಫೇಲ್ ಆಗುತ್ತೆ ಯಾಕಂದ್ರೆ ರೈತರ ಹಲವಾರು ಹದಿನೈದು ವಿಷಯ ಕೊಡದೆ ಹೋದ್ರೆ ಎಲ್ಲಿ ಹೋಗ್ಬೇಕು ನಾವು ಅದು ಕಮಿಷನರ್ ಇಲಾಖೆಯನ್ನು ಗಟ್ಟಿಗೊಳಿಸ್ಬೇಕಾಗಿತ್ತು ಹಲವಾರು ವಿಚಾರ ಅದಾವೆ ಮುಖ್ಯಮಂತ್ರಿ ಮೊನ್ನೆ ತಾವೆಲ್ಲ ನೋಡಿರಿ ಎಚ್ ಕೆ ಪಾಟೀಲ್ ಸಾಹೇಬರು ಲಿಸ್ಟ್ ಕೊಟ್ಟಿದ್ವು ಆ ಲಿಸ್ಟನ್ನೆಲ್ಲ ಚರ್ಚೆ ಮಾಡಬೇಕಾಗಿತ್ತು ಎಂಟು ಬೇಡಿಕೆ ಅದಾವು ಅವನು ಕೂಡ ಚರ್ಚೆ ಮಾಡಬೇಕಾಗಿತ್ತು ನಾಳೆ ಅವರ ಅಧಿಕೃತ ನಮಗೆ ಲೆಟ್ರ್ ತೊಗೊಂಬರಲಿ ಗೋರ್ಮೆಂಟ್ನಿಂದ ಲೆಟ್ರ್ ತಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವ್ರು ಅಧಿಕೃತವಾಗಿ ಲೆಟ್ರ್ ಕೊಟ್ಟು ರೈತರಿಗೆ ಅವರು ಕೂಡ ಹೋರಾಟಕ್ಕೆ ಹೋದ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳಿ ಸರ್ಕಾರಕ್ಕೂ ನಾವು ಕೂಡ ಧನ್ಯವಾದ ಹೇಳಿ ಅದೊಂದು ಕಾರ್ಯಕ್ರಮ ಆಗಬೇಕು ಹಾಗೆ ಅವಾಗ ಮುಗಿಯೋದು ಆಮೇಲೆ ನಾಳೆ ನಮ್ಮ ಜನ ಒಪ್ಕೊಂಡ ನಂತರ ನಾಡ್ದು ಕಾರ್ಖಾನೆ ಚಾಲೂ ಮಾಡಲಿ ಏನು ತೊಂದರೆ ಇಲ್ಲ ಹೀಗೋ ಬೆಲೆ ಒಂದೇ ನಮ್ಮದು ಮೂರು ಸಾವಿರದ ಐದುನೂರು ರೂಪಾಯಿ ಏನು ಬೇಡಿಕೆ ಇತ್ತು ಅದರೊಳಗೆ ಮೂರು ಸಾವಿರದ ಇವತ್ತು ಅವರು ಮುನ್ನೂರು ರೂಪಾಯಿಗೆ ಬಂದಾರೆ ಇನ್ನೂ ನೂರು ರೂಪಾಯಿ ಜಾಸ್ತಿ ಬೇಕಂತ ನಾವು ಕೂಡ ಕೇಳಿದ್ದೀವಿ ಈಗ ಅದನ್ನು ಜನ ಕೆಲವು ಜನ ವಿಜೃಂಭಣೆ ಮಾಡ್ತಾರೆ ಜನ ಒಪ್ಕೊಂಡ್ರೆ ಮೂರು ಸಾವಿರದ ಮುನ್ನೂರು ಇರುತ್ತೆ ನಮ್ದೇನು ತೊಂದರೆ ಇಲ್ಲ ಆದರೆ ಏನು ಇದು ಈಗ ಮುಗೀತು ಮಣಿಗೆ ಹೋಗಿತ್ತು ಅಲ್ಲ ನಾಳೆ ಜನ ಸೇರ್ತಾರೆ ಜನರ ಮುಂದೆ ಇವತ್ತು ಕಬ್ಬಿಣ ಬಿಲ್ಲ ಯಾವಾಗಲೂ ಗುರ್ಲಾಪುರದಾಗೆ ಫಿಕ್ಸ್ ಆಗೋದು ಕಾರ್ಖಾನೆ ಅವ್ರದ್ದು ಮುಂದೆ ಏನು ಮಾಡೋಕ್ಕಾಗಲ್ಲ ಹಾಗೆ ಆಗಿದೆ ಅದು ಏನು ಮಾಡೋಕ್ಕಾಗಲ್ಲ ಜನಾಂದೋಲನ ಆಗಿದೆಯಲ್ಲ ಜನಾಂದೋಲನ ಮುಂದೆ ಎಲ್ಲರೂ ಪಾಪ ಇವತ್ತು ದುಡ್ದರು ಕನ್ನಡಪರ ಸಂಘಟನೆಗಳು ದುಡ್ದವು ಇವತ್ತು ನ್ಯಾಯವಾದಿಗಳು ಬಂದರು ಅವರೆಲ್ಲ ಕೂಡ ನಾಳೆ ಕರೆ ಕೊಡ್ತೀವಿ ನಾಳೆ ಅವರೆಲ್ಲರೂ ಕೂಡ ಬಂದ ಎಲ್ಲರೂ ಕೂಡ ಖುಷಿಯನ್ನು ಎಂಬ್ರೆಸ್ ಅದೇ ರೀತಿ ನಾನು ಮೀಡಿಯಾದೇವ್ರುಗಳೆಲ್ಲ ನೀವು ಕೂಡ ಶ್ರಮ ಪಡೆದ್ರಿ ನಾವು ನೀವು ಎಲ್ಲರೂ ಕೂಡ ಖುಷಿಯನ್ನು ಸಂತೋಷಣ ಪಡೋನು ಅದಕ್ಕಾಗಿ ಮತ್ತೆ ಈ ಶುಗರ್ ಕಮಿಷನರ್ ಪದೇ ಪದೇ ಹೋರಾಟದ ಬದುಕು ಆಗಬಾರ್ದು ಇದನ್ನ ಒಂದು ಶಕ್ತಿಯಾಗಿ ಗಟ್ಟಿ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಜವಾಬ್ದಾರಿ ಇದೆ ನಮ್ಮದು ಕೂಡ ನಾನು ಅಲ್ಲೇ ಇರ್ತೀನಿ ನಾನು ನಾನು ಕಾಯಂ ಇರೋದೇ ಅಲ್ಲೇ ಒಂಬತ್ತು ದಿನನೇ ಅಲ್ಲೇ ಇದ್ದೀನಿ ಇವತ್ತಿರಲ್ಲ ಇವತ್ತು ಇರ್ತೀನಿ ಅಲ್ಲೇ ಕೈ ಬಿಟ್ಟಿಲ್ಲ ಹೋರಾಟ ಕೈ ಬಿಟ್ಟಿಲ್ಲ ಮಂತ್ರಿ ಅವರು ಬಂದ್ ಇಲ್ಲಪ್ಪ ಅದಕ್ಕೆ ಮುಖ್ಯಮಂತ್ರಿ ಜೋಡಿ ಮೀಟಿಂಗ್ ಮಾಡ್ಬೇಕಾಗಿದೆಯಾ ಮುಖ್ಯಮಂತ್ರಿ ಜೋಡಿ ಯಾಕೆ ಮೀಟಿಂಗ್ ಮಾಡ್ಬೇಕು ತೂಕ ಮೋಸ ಆಗುತ್ತೆ ಆಗ್ಬಾರ್ದು ಅನ್ನೋದಕ್ಕಾಗಿ ಮುಖ್ಯಮಂತ್ರಿ ಜೋಡಿ ಮೀಟಿಂಗ್ ಮಾಡಿ ಅದನ್ನು ಕೂಡ ಗಟ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ಮುಂದೆ ಹಣ ಅದು ಆಗಿಲ್ಲ ಅದು ಎಲ್ಲೆಲ್ಲಿ ಆಗ್ಬೇಕು ನಾವು ಹಣ ನೋಡ್ರಿ ಇಲ್ಲಿ ಸಕ್ಕರೆ ಸಚಿವರೇನೆ ತೀರ್ಮಾನಕರಲ್ಲ ಕಬ್ಬು ಬೆಳೆಗಾರರು ತೀರ್ಮಾನಕರು ಎಲ್ಲಿ ಕಾಟ ಕೊಡ್ಬೇಕು ಎಲ್ಲಿ ಎಬ್ರಿಜ್ ಕೂಡಬೇಕು ಅನ್ನುವಂಥದನ್ನ ನಾವು ಕಬ್ಬು ಬೆಳೆಗಾರರು ಇಡೀ ನಾಡಿನ ಕಬ್ಬು ಬೆಳೆಗಾರಲ್ಲ ತೀರ್ಮಾನ ಮಾಡಬೇಕು ಅದು ಕೂಡ ಮುಖ್ಯಮಂತ್ರಿ ಜೊತೆ ಚರ್ಚೆ ಆಗ್ಬೇಕಾಗಿತ್ತು ಬೇರೆ ಹಲವಾರು ವಿಷಯ ಮುಖ್ಯಮಂತ್ರಿ ಅವ್ರ ಜೊತೆ ಎರಡು ಗಂಟೆ ನಮ್ದು ಮೀಟಿಂಗ್ ಆದಾಗ ಕೆಲವು ತೀರ್ಮಾನಗಳು ಆಗ್ತಾವೆ ನಾಳೆ ಬರುತ್ತಿನಾಗ ಶಿವಾನಂದ ಪಾಟೀಲ್ ಸಾಹೇಬ್ರ ಸಿ ಎಮ್ ಅವ್ರದ್ದು ಒಂದು ಎರಡು ಗಂಟೆ ಅಪಾಯಿಂಟ್ಮೆಂಟ್ ನಾಳೆ ಬೇಡ ನಮಗೆ ಒಂದು ನಾಲ್ಕೈದು ದಿನ ಹೋಗಲಿ ಏನು ತೊಂದರೆ ಇಲ್ಲ ನಾವು ಕೂಡ ಹೋರಾಟ ಮಾಡಿ ಮಾಡಿ ರೈತರು ದನದ್ದೀವಿ ನಾವು ನನ್ನ ಮೀಡಿಯಾ ದೇವರುಗಳು ಕೂಡ ಸಹಕಾರ ಮಾಡಿದರೆ ಧನ್ಯವಾದ